ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ವಿಲ್ಲಾಳಿ ವೀರನೇ ಅಯ್ಯಪ್ಪ ವೀರಮಣಿ ಕಂಠನೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಹರಿಹರ ಸುತನೇ ಅಯ್ಯಪ್ಪ ಮೋಹಿನಿ ಸುತನೇ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಷಣ್ಮುಖ ಸುವರ್ಣ ಅಯ್ಯಪ್ಪ ಸುವರ್ಣ ಸುವರ್ಣ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಪಂಪಾವಾಸನ ಅಯ್ಯಪ್ಪ ಮಂಗಳವಾಸನ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಶಬರಿಗಿರೀಶ್ವರ ಅಯ್ಯಪ್ಪ ಶಬರಿಗಿರೀಶ್ವರ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಕುಮಾರಿ ಅಯ್ಯಪ್ಪ ಕುಮಾರಿ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಓಂ ಓಂ ಅಯ್ಯಪ್ಪ ಓಂ ಗುರುನಾಥ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ. ಅಯ್ಯಪ್ಪ.
ಹ್ಮ್
ನಮ್ಮ ಅಜ್ಜಿ ಊರಲ್ಲಿ ನಮ್ಮ ಅಣ್ಣನ ಮಕ್ಕಳು ಮಾಲೆ ಹಾಕೊಂಡಿದ್ರು, ಶಬರಿಮಲೆಗೆ ಹೋಗ್ತಾ ಇದ್ದಾರೆ.
ಕೂಗಿ ಈಗ ಮೂರ್ ಸತಿ
ಅದಕ್ಕೆ ವಿಡಿಯೋ ಮಾಡ್ತಿದ್ದೆ.
ಜೋರಾಗಿ ಕೂಗಿ.
ಭಜನೆ ಮತ್ತು ಇಡುಮುಡಿ ಎಲ್ಲ ತುಂಬಿಸಿ ಸ್ವಾಮಿಗಳ ಮನೆಗೆ ಬಂದು ಶಕ್ತಿ ಮಾಡ್ತಿದ್ದಾರೆ.
ಹ್ಞೂ, ಹಿಂಗೆ ಹಿಂಗೆ ಎದ್ ಮಾರ ಎದ್ ಮಾರ ಹಿಂಗೆ ಅಟ್ಲಿಂದ ಹಂಗೆ.
ಮನೇಲಿ ಪೂಜೆ ಮುಗಿಸ್ಕೊಂಡು ಬೆಳಗ್ಗೆನೇ ಹೊರಡ್ತಾರೆ.
ಹ್ಮ್ ಮೂರು ಮಾಡಿ ಅಂತ
ತುಂಬ ಚೆನ್ನಾಗಿ ಊರಲ್ಲಿ ಪೂಜೆ ಮಾಡಿದರು. ಮತ್ತು ಎಲ್ಲರಿಗೂ ಊಟದ ವ್ಯವಸ್ಥೆನೂ ಇತ್ತು, ಚೆನ್ನಾಗಿ ಮಾಡಿದ್ರು.
ಸ್ವಲ್ಪ.
ಅದೆಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್.
ಹ್ಮ್.
ಜೋರಾಗಿ ಕೂಗಿ ಸ್ವಾಮಿ.
ಹ್ಮ್.
ನಾವು ಕೂಗ್ತೀವಿ, ಕೂಗಿ ಸ್ವಾಮಿ.
ಅವ್ರು ತೇರು ಎಳಿತಾವ್ರೆ.
ಶಬರಿಮಲೆ ಹತ್ತಿ ಬರೋ ಆಸೆ ಆಸೆ, ನಿನ್ನೆ ಕಾಣ ಕಾದಿರುವೆ ಪಂದಳ ರಾಜ. ಶಬರಿಮಲೆ ಹತ್ತಿ ಬರೋ ಆಸೆ ಆಸೆ, ನಿನ್ನೆ ಕಾಣ ಕಾದಿರುವೆ ಪಂದಳ ರಾಜ. ನಿಷ್ಠೆಯಿಂದ ವ್ರತ ಮಾಡಿ ಮಂಡಲ ಕಾಲ ಇದ್ದೆ, ಶಾಸ್ತ್ರದಂತೆ ನಾನಂದು ಮಾಲ ಧರಿಸಿದೆ.